ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡನಬಾಗಿಲು ಮುಳಬಾಗಿಲು. ಮುಳಬಾಗಿಲು ತಾಲೂಕಿನ ಆವಣಿ ಹೋಬಳಿ ವ್ಯಾಪ್ತಿಯ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ 2 ವರ್ಷಗಳಿಂದ ಅಭಿವೃದ್ಧಿಯೇ ಮರೀಚಿಕೆಯಾಗಿದೆ. ಪಿಡಿಒ ಪದ್ಮಾರವರು ಸರಿಯಾಗಿ ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿ ಗ್ರಾಮ ಪಂಚಾಯಿತಿಯ ಆವರಣದ ಮುಂದೆ ಪ್ರತಿಭಟನೆಯನ್ನು ಆರಂಭಿಸಿದ್ದಾರೆ. ಪ್ರಮುಖವಾಗಿ ಸಾಮಾನ್ಯ ಸಭೆ, ವಿಶೇಷ ಸಭೆ, ತುರ್ತು ಸಭೆಗಳು ಮರೀಚಿಕೆಯಾಗಿದ್ದು ಪಿಡಿಒ ಅಧಿಕಾರಿ ದರ್ಪಕ್ಕೆ ಸಾಕ್ಷಿಯಾಗಿದೆ. ಯಾವುದೇ ಗ್ರಾಮ ಪಂಚಾಯಿತಿಯ ವಾರ್ಡ್ ಸಭೆಗಳನ್ನು ನಡೆಸಲು ಅವಕಾಶವನ್ನು ನೀಡುತ್ತಿಲ್ಲ ಹಾಗೂ 15ನೇ ಹಣಕಾಸು ಬಿಡುಗಡೆ ಮಾಡಲು ವಿನಾಕಾರಣ ತಡೆ ಮಾಡುತ್ತಾ ಕಾಲಹರಣ ಮಾಡುತ್ತಿದ್ದು, ಯಾವುದೇ ರೀತಿಯಲ್ಲೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಇವರೇ ಕಂಟಕವಾಗಿದ್ದಾರೆ ಎಂದು ಆರೋಪಿಸಿ ಧರಣಿಯನ್ನು ಮುಂದುವರಿಸಿದ್ದಾರೆ. ಕೂಡಲೇ ಸಂಬಂಧಿಸಿದ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಪಿಡಿಒ ಪದ್ಮಾರವರನ್ನು ಬೇರೆ ಕಡೆಗೆ ವರ್ಗಾಯಿಸಬೇಕು ಮತ್ತು ಊರುಕುಂಟೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಉತ್ತಮವಾದಂತಹ ಪಿಡಿಒ ಅಧಿಕಾರಿಗಳನ್ನು ನೇಮಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಈ ಹೋರಾಟವು ಉಗ್ರ ಸ್ವರೂಪವನ್ನು ತಾಳುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಸಂತಮ್ಮ, ಉಪಾಧ್ಯಕ್ಷರಾದ ಬಾಲಕೃಷ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಮರಮ್ಮ, ವೆಂಕಟರಾಮಪ್ಪ, ಚಲಪತಿ, ಪ್ರಮೀಳಮ್ಮ, ನಾರಾಯಣಸ್ವಾಮಿ, ಮೀನಾ, ರಾಜೇಂದ್ರ ಪ್ರಸಾದ್, ಮಂಜುಳಾ, ವೆಂಕಟೇಶಪ್ಪ, ವೆಂಕಟರಾಮಪ್ಪ, ಶಿಲ್ಪಾ, ಸುನೀತಾ ಸೇರಿದಂತೆ ಊರುಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರಾದ Hiregowda, Bandalli Sriram, Amarnarayana, BV Srinivas, G Srinivas, Nagaraju, Jayappa ಸೇರಿದಂತೆ ಊರುಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವಾರು ಯುವಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಭಿವೃದ್ಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಅವರ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕೂಡಲೇ ಅವರು ಇಲ್ಲಿಂದ ತೊಲಗಲೇಬೇಕು, ತೊಲಗಲೇಬೇಕು. ಪಂಚಾಯತಿ ಬಿಟ್ಟು ತೊಲಗಲೇಬೇಕು, ತೊಲಗಲೇಬೇಕು. ಅಭಿವೃದ್ಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಪ್ರತಿಭಟನೆಗೆ ಏನ್ ಕಾರಣ ಮೇಡಮ್? ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಊರ್ಕುಂಟೆ ಮಿಟ್ಟೂರು ಪಂಚಾಯತಿಯಲ್ಲಿ ಪದ್ಮಾ ಎನ್ನೋನವರು PDO ಆಗಿ ಬಂದಿದ್ದಾರೆ. 2 ವರ್ಷ ಆಗಿದೆ ಪಂಚಾಯತಿ ಕಾಲಿಟ್ಟು. ಇದುವರೆಗೂ ಯಾವ ಕೆಲಸನೂ ಆಗಿಲ್ಲ. NRG ಕೆಲಸಗೂ ಸ್ಪಂದಿಸ್ತಾ ಇಲ್ಲ, ಅಧ್ಯಕ್ಷರಿಗೂ ಮಾತಿಗೂ ಬೆಲೆ ಕೊಡಲ್ಲ, ಸದಸ್ಯರಿಗೂ ಕೊಡಲ್ಲ, ಸಾರ್ವಜನಿಕರಿಗೂ ಕೊಡಲ್ಲ. ಬರೀ ಈ ಸೂತ್ರಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಪರ್ಸನಲ್ ಆಗಿ. ಬಿಟ್ರೆ ಯಾವ ಒಂದು NRG ಕೆಲಸ ಆಗ್ಲಿ, ಏನೇ ಒಂದು ಕೆಲಸಕ್ಕಾಗ್ಲಿ, ಯಾವ್ದೋ ಒಂದು ಕೆಲಸ ಮಾಡಿದ್ರು ಮೆಂಬರ್ಸ್ ಅವ್ರಿಗೂ ರೆಸ್ಪಾನ್ಸ್ ಕೊಡಲ್ಲ. ಮೊದಲನೇದಾಗಿ ಏನೇ ಸಮಸ್ಯೆ ಹಳ್ಳಿಗಳಲ್ಲಿ ಬಂದ್ರು ಯಾರು ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡಲ್ಲ, ಫೋನ್ ತೆಗಿಯಲ್ಲ, ಆ ಸಮಸ್ಯೆಗೆ ಸ್ಪಂದಿಸಲ್ಲ. ಕಾರಣ ಮಾತಾಡಿದ್ರೆ ಏನು ಹೇಳಲ್ಲ ಸರ್, ಮಾತಾಡಿದ್ರೆ ಏನು ಉತ್ತರ ಕೊಡಲ್ಲ.
ನಮ್ಗೆ ಈ PDO ಅಂತೂ ಬೇಡ. ನಾವು ಹೇಳಿ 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 ಸಾಕಾಗಿದೆ.
ಗ್ರಾಮ ಸಭೆ ಮಾಡ್ತೀವಿ ಅಂದ್ರೆ ಗ್ರಾಮ ಸಭೆನೂ ಮಾಡಿಲ್ಲ.
ಹೇಳಿ ಈ ತರ ಎಲ್ಲ ಈ ತರ ಮಾಡ್ಕೊಂಡೋಗಿ ಮೇಡಮ್, ಸ್ಪಂದಿಸಿ ಎಲ್ರಿಗೂ. ನಾವು ಒಂದು ಮೆಂಬರ್ ಆಗ್ಲಿ ಅಧ್ಯಕ್ಷರಾಗಿ ಏನೋ ಪಂಚಾಯತಿ ಅಭಿವೃದ್ಧಿ ಮಾಡ್ಬೇಕು ಅಂತ ಬಂದಿದ್ದೀವಿ, ನಮ್ಗೆ ನೀವು ಸ್ಪಂದಿಸಿ ಕೆಲಸ ಮಾಡಕ್ ಇದ್ಕೊಡಿ ಅಂತ ಎಷ್ಟು ಹೇಳಿದ್ರು ನಾವಿನ್ ಗಮನಕ್ಕೆ ತಗೊಳಲ್ಲ. ಆಯಮ್ಮಂದೇ ಒಂದು ಚೆಕ್ ನಾವು ಹೇಳ್ದೇನೆ ಅಧ್ಯಕ್ಷರಿಗೆ ಗಮನಕ್ಕೆ, ಮೆಂಬರ್ಗೆ, ಆ ಊರ ಸದಸ್ಯರಿಗಾಗ್ಲಿ ಯಾರ್ ಗಮನಕ್ಕೆ ತರ್ದೇನೆ ಚೆಕ್ ಹಾಕ್ತಾರೆ. ಚೆಕ್ ಹಾಕಿ ಮತ್ತೆ ನಮ್ಮ ಹತ್ರ ಕಳ್ಸ್ಕೊಡ್ತಾರೆ. ಈ ತರ ಎಲ್ಲ ಮಾಡ್ತಾರೆ. ಮತ್ತೆ ವಾರ್ಡ್ ಸಭೆಗಳು ಅಷ್ಟೇ, ಸದಸ್ಯರನ್ನೆಲ್ಲ ಸೇರಿಸಿ ಒಂದ್ ದಿವಸ ಮಾತಾಡಿ ವಾರ್ಡ್ ಸಭೆಗೆ ಪಾಂಪ್ಲೆಟ್ ಹೊಡ್ಸಿ ಅಂದ್ರೆ ನಮ್ಮ ಅಧ್ಯಕ್ಷರ ಗಮನಕ್ಕೆ ತಂದಿಲ್ಲ. ಅಧ್ಯಕ್ಷರು ಸದಸ್ಯರ ಗಮನಕ್ಕೆ ತರ್ದೇನೆ ಮಾಡ್ಸಿದ್ದಾರೆ, ನಮ್ಗೆ ಗೊತ್ತಿಲ್ಲ. ಆ ತರ ಮಾಡ್ತಾರೆ. ಮತ್ತೆ
ಪ್ಲಾನ್ ಒಂದೂವರೆ ತಿಂಗಳಾಯ್ತು ಮೇಡಮ್ ಪ್ಲಾನ್.
ಪ್ಲಾನ್ ಇಲ್ಲ, ಯಾವುದೇ ಒಂದು ಆಕ್ಷನ್ ಪ್ಲಾನ್ ಮಾಡ್ಬೇಕಂದ್ರು ಪ್ಲಾನ್ ಇಲ್ಲ.
15.
ಹಣಕಾಸು ಕೆಲಸ ಅಮೌಂಟ್ ಯಾವ್ದು ಇನ್ನ ಆಕ್ಷನ್ ಪ್ಲಾನ್ ಮಾಡಿದಾರಷ್ಟೇ, ಕೆಲಸ ಅಮೌಂಟ್ ಎಲ್ಲ ಹಂಗೆ ಇದೆ. ಯಾವ ಕೆಲಸ ಮಾಡಕ್ಕೂ ಸದಸ್ಯರಿಗೆ ಸ್ಪಂದಿಸ್ತಾ ಇಲ್ಲ, ಮಾಡಕ್ಕೂ ಬಿಡ್ತಾ ಇಲ್ಲ. ಮಾರ್ಚ್ ಎಂಡ್ ಆಗಿದೆ, ಇನ್ನು ಅಮೌಂಟ್ ಖಾಲಿ ಆಗ್ಬೇಕು, ಇದುವರೆಗೂ ಒಂದು ಕೆಲಸ ಆಗಿಲ್ಲ, ಪ್ಲಾನೇ ಆಗಿಲ್ಲ.
ಗ್ರಾಮ ಪಂಚಾಯತ್ ಅದು ಸರಿಯಾದ ಸಮಯಕ್ಕೆ ಬರ್ತಾರ ಅವರು?
ಬರಲ್ಲ ಸರ್. ಯಾವಾಗ ಕೇಳಿದ್ರು ಮೀಟಿಂಗು ಮೀಟಿಂಗು ಅಂತಾರೆ. ಈ ಆಫೀಸು ಅಲ್ಲಿ ಇಲ್ಲಿ ಮೀಟಿಂಗ್ ಅಂತ ಹೇಳ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾರೆ. ಬಂದ್ರೆ ಈ ಕೆಲ್ಸಗಳು ಮಾಡಲ್ಲ. ಅಂದ್ರೆ ಈ ಖಾಲಿ ಈ ಸುತ್ತುಗಳು ಮಾತ್ರ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಪರ್ಸನಲ್ ಆಗಿ ಈ ಸುತ್ತಿಗೆ ಹೋಗೋದು, ಹಳ್ಳಿಗಳಲ್ಲಿ ಅಲ್ಲಿ ಮುಗಿಸ್ಕೊಳ್ಳೋದು.
ಅದ್ರ ಲಂಚ ಬರ್ತದಲ್ಲ 10,000 15.
ಇಲ್ಲಿ ಬರೋದಿಗೆ ಇನ್ ಬೇರೆ ಕೆಲ್ಸ ಸಾರ್ವಜನಿಕರು ಬಂದ್ರೆ ತಿರ್ಗ್ಲಾಡ್ಸೋದು, ದಿನಾ ತಿರ್ಗ್ಲಾಡ್ಸೋದು.
ಇಲ್ಲ, ಯಾರು ಒಬ್ರು ಮಾತಾಡ್ತಾರೆ.
ಇವತ್ತಾಗಲ್ಲ ನಾಳೆ ಆಗಲ್ಲ, ಮೀಟಿಂಗು ಆಗಲ್ಲ, ನಾಳೆ ಬನ್ನಿ ನಾಳೆದ್ ಬನ್ನಿ ಅಂತ ಈಗ ಓಡಾಡ್ಸ್ಕೊಂಡಿದ್ದಾರೆ. ಅವ್ರ ಪರ್ಸನಲ್ ಕೆಲಸ ಮಾತ್ರ ಮಾಡಿಸ್ತಾರೆ, ಅವ್ರಿಗೆ ಬೇಕಾದವ್ರನ್ನ ಇಟ್ಕೊಂಡು ಅಷ್ಟೇ. ಯಾರಿಗೂ ಸ್ಪಂದಿಸ್ತಾ ಇಲ್ಲ, ಅಧ್ಯಕ್ಷರಿಗಾಗ್ಲಿ ಸದಸ್ಯರಿಗಾಗ್ಲಿ ಸಾರ್ವಜನಿಕರ 13 ಹಳ್ಳಿಯ ಸದಸ್ಯರಿಗಾಗ್ಲಿ
ಮೇಡಮ್,
ಗಮನಕ್ಕೆ ಬರ್ದೇನೆ ಮಾಡ್ತಾ ಇದ್ದಾರೆ. ಈ ಸುತ್ತಾಗ್ಲಿ ಖಾತೆಗಳಾಗ್ಲಿ ಅಧ್ಯಕ್ಷರಿಗಾಗ್ಲಿ ಅವ್ರ ಸದಸ್ಯರಿಗಾಗ್ಲಿ ಗಮನಕ್ಕೆ ತರದೆ ಅವರೇ ಪರ್ಸನಲ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಇವತ್ತಿನ ಒಂದು ಪ್ರತಿಭಟನೆಯಲ್ಲಿ ಯಾರೆಲ್ಲ ಭಾಗವಹಿಸ್ತಾರೆ ಮೇಡಮ್ ಪ್ರತಿಭಟನೆ?
ಇದರಲ್ಲಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ಸಾರ್ವಜನಿಕರು, ಉಪಾಧ್ಯಕ್ಷರು ಎಲ್ಲ ಭಾಗವಹಿಸಿ ಸರ್.
ಅಂದ್ರೆ ಊರುಕುಂಟೆ ಗ್ರಾಮ ಪಂಚಾಯತಿ ಎಲ್ಲಾ ಸರ್ವ ಸದಸ್ಯರು ಕೂಡ ಒಮ್ಮತದಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಎಲ್ಲ ಸರ್ವ ಮಾಡ್ತಾ ಇದ್ದೀವಿ.
ಒಟ್ಟಾರೆ ನಿಮ್ಮ ನಿಲುವು ಏನ್ ಮೇಡಮ್ ಒಟ್ಟಾರೆಯಾಗಿ?
ನಮಗೆ ಒಟ್ಟಾರೆ ನಿಲುವು PDO ಬೇಕಾಗಿಲ್ಲ, ತೊಲಗಬೇಕು ಬಿಟ್ಟು. ನಾವು ಸುಮಾರು ಸಲ ಅವ್ರು ವಾರ್ನಿಂಗ್ ಕೊಟ್ಟು ತಿಳಿಸ್ಕೊಟ್ಟಿದ್ವಿ ಬೇಡ ಅಂತೇಳಿ. ಅವರು ಆದ್ರೂ ನಾವು ಇನ್ನೊಂದು ಈವ ಸರ್ ಹತ್ರ ಹೋಗಿ ಮೊನ್ನೆ ಮೌಖಿಕವಾಗಿ ಮಾತಾಡಿ ಕೂಡ ಹೇಳಿದ್ವಿ, ಬೇಡ ಸರ್ ಹೆಣ್ಮಗು ಒಂದು ಅವರು ತಿಳಿಸಿ ಅವ್ರಿಗೂ ಅವರೇ ರಜೆ ಹಾಕೊಂಡು ಹೋಗ್ಲಿ ಅಂದ್ರೆ ಅವರು ತಂದಿದ್ದಾರೆ, ಗಮನಕ್ಕೆ ತಂದ್ರು ಕೂಡ ಅವ್ರ ಮಾತಿಗೂ ಬೆಲೆ ಕೊಟ್ಟಿಲ್ಲ. ಯುವ ಸರ್ಗೂ ಅವ್ರು ಇದು ಕೊಟ್ಟಿಲ್ಲ, ಲೆಟರ್ ಕೊಟ್ಟಿಲ್ಲ. ಏನೋ ಸರ್ಟಿಫಿಕೇಟ್ ಕೊಡ್ಬೇಕು ಡಾಕ್ಟರ್ದು, ನಾವೇ ಏಕೈಕೆ ಮಾಡಕ್ಕಾಗಲ್ಲಮ್ಮ ಅಂತ ಹೇಳಿದ್ರು. ಅವರು ಹೇಳಿದ್ರು ಕೂಡ ಅವರು ಮಾತಿಗೂ ಅವ್ರು ಬೆಲೆ ಕೊಟ್ಟಿಲ್ಲ, ಯುವ ಸರ್ಗೂ ಬೆಲೆ ಕೊಟ್ಟಿಲ್ಲ. ಅವ್ರು ಫೋನ್ ಮಾಡಿದ್ರು ಕೂಡ ಫೋನ್ ರಿಸೀವ್ ಮಾಡಿಲ್ಲ,
ಒಟ್ಟಾರೆಯಾಗಿ ನಿಮ್ಮ ಈ ಒಂದು ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿಯಲ್ಲಿರುವಂತಹ ಎಲ್ಲಾ ಸದಸ್ಯರು ಮತ್ತೆ ಸಾರ್ವಜನಿಕರ ಆರೋಪ ಏನಂತಂದ್ರೆ ನಿಮ್ಮ ಒಂದು ಮಾತಿಗೆ ಕಿಮ್ಮತ್ತು ಕೊಡ್ತಾ ಇಲ್ಲ ಪಿಡಿಒ.
ಬೇರೆ ಬರೋ ತನಕ,
ಕೊಡ್ತಾ ಇಲ್ಲ ಸರ್.
ಹೌದು.
ಹೌದು,
ಬೇರೆ ಬರೋ ತನಕ ರಜೆ.
ಇವಾಗ
ಹಿಂದೆ ಒಂದು 6 ತಿಂಗಳ ಹಿಂದೆ ಮುಜ್ಜನಹಳ್ಳಿ ಅಂತ ಗ್ರಾಮದಿಂದ ಏನೋ ನೀರ್ ಪ್ರಾಬ್ಲಮ್ ಆಗಿ ಸಾರ್ವಜನಿಕರು ಸರಿಯಾಗಿ ನೀರಿನ ಒಂದು ಸಮಸ್ಯೆಯನ್ನು ಬಗೆಹರಿಸದೆ ಪ್ರಾಬ್ಲಮ್ ಆಗಿ ಅವ್ರು ತೀರಿಕೊಂಡ್ರು. ಆ ಟೈಮಲ್ಲೇ ಸಸ್ಪೆಂಡ್ ಮಾಡಿದ್ರು. ಮತ್ತೆ ಆಯಮ್ಮನೆ ಏನೋ ಇದ್ ಮಾಡ್ಕೊಂಡು ಬಂದಿದ್ದಾಳೆ, ಬಂದು ಇದೇ ತರ ನಮ್ಗೆ ಛಲ ಸಾಧಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಮೇಡಮ್, ಒಟ್ಟಾರೆಯಾಗಿ ನಿಮ್ಮ ಈ ಒಂದು ಪ್ರತಿಭಟನೆ ಎಲ್ಲಿವರೆಗೂ ಮೇಡಮ್?
ನಮ್ಮದು ನಮ್ಗೆ ಬೇರೆ PDOನ ಹಾಕೋವರೆಗೂ, ನಮ್ ಬೇರೆ PDO ಬರೋ ತನಕ ನಾವು ಎಷ್ಟೇ ಜನ ಆಗ್ಲಿ ಇದು ಬಿಡಲ್ಲ ಸರ್. ಕಡ್ಡಾಯವಾಗಿ ತಿಂಗಳಿಗೊಂದ್ಸಲ ಸಾಮಾನ್ಯ ಸಭೆ ಮಾಡ್ಲೇಬೇಕು. ಸಾಮಾನ್ಯ ಸಭೆ ಮಾಡಿದಾಗ ಸದಸ್ಯರಿಗೆ 7 ದಿನ ಮುಂಚಿತವಾಗಿ ಅವ್ರಿಗೆ ಲೆಟರ್ಸ್ ಕೊಡ್ಬೇಕು. ಅದನ್ನು ಮಾಡಲ್ಲ. ಯಾರು ವಾಟರ್ ಮ್ಯಾನ್ಸು ಮತ್ತೆ ಯಾರನ್ನ ಗ್ರಾಮಸ್ಥರು ಹಳ್ಳಿಯಿಂದ ಇಲ್ಲಿಗೆ ಬಂದಾಗ ಅವ್ರ ಕೈಲಿ ಲೆಟರ್ ಕೊಡ್ಸೋದು ಬೇಕಾಬಟ್ಟಿ. ಲೆಟ್ರು ಮಾಡಿ 7 ದಿನ ಮುಂಚಿತ ಕೊಡಲ್ಲ.
ಕನಿಷ್ಠ ಸಭೆಗಳು ನಡೀತದೆ?
ಸಭೆಗಳೇ ಇಲ್ಲ. ಎಮ್ನ ಬಂದಾಗಿಂದ ಒಂದ್ 2 ಸಲ 2 ಸಭೆ ಆಗಿರ್ತದೆ ಅಷ್ಟೇ. ಅದು ಗಲಾಟೆಗಳೇ, ಯಾವಾಗೂ ಕುಂದುಕೊರತೆಗಳು, ಗಲಾಟೆಗಳೇ. ಸಭೆ ಅಂತೂನು ತೀರ್ಮಾನ ಆಗಿಲ್ಲ, ಸಭೆಗಳಲ್ಲಿ ಯಾವ್ದು ಕ್ಲಿಯರ್ ಆಗಿ ಆಗಿಲ್ಲ. ಮತ್ತೆ ಸಾಮಾನ್ಯ ಸಭೆನೇ ಆಗಿಲ್ಲ ಅಂದ್ರೆ ಇನ್ನ ಸಾಮಾನ್ಯ ಸಭೆನೇ ಆಗಿಲ್ಲ ಅಂದ್ರೆ ವಿಶೇಷ ಸಭೆಯಲ್ಲಿ ಆಗ್ತದೆ, ತುರ್ತು ಸಭೆ ಮಾಡ್ಬೇಕು. ಸಾಮಾನ್ಯ ಸಭೆನೇ ಆಗಿಲ್ಲ ಅಂದ್ರೆ ಇವೆಲ್ಲ ಆಗ್ತವೆ. ಹಳ್ಳಿಗಳಲ್ಲಿ ಸಮಸ್ಯೆ ಬಂದಾಗ ತುರ್ತು ಸಭೆ ಮಾಡ್ಬೇಕು, ಮತ್ತೆ ವಿಶೇಷ ಸಭೆ ಮಾಡ್ಬೇಕು, ಯಾವ ಇಲ್ಲ. ಇನ್ನೊಂದು ಗ್ರಾಮ ಸಭೆ, ವಾರ್ಡ್ ಸಭೆ ಮಾಡ್ಬೇಕಂದ್ರೆ ಅಧ್ಯಕ್ಷರ ಗಮನಕ್ಕೆ ತರ್ದೇನೆ ನೋಟಿಸ್ ಲೆಟರ್ಸ್ ಇದ್ ಮಾಡಿದ್ದಾರೆ. ಎಲ್ಲ ಅಧ್ಯಕ್ಷ ನಾವೇನ್ ಅಂತ ಹೇಳಿದ್ದು, ಎಲ್ಲ ಸದಸ್ಯರನ್ನು ಒಂದ್ಸಲ ಸೇರ್ಸಿ ವಾರ್ಡ್ ಸಭೆ ಯಾವಾಗ ಮಾಡ್ಬೇಕು, ಗ್ರಾಮ ಸಭೆ ಸೇರ್ಸ್ಬೇಕು ಅಂತ ಮೆಂಬರ್ಸ್ ಎಲ್ಲ ಸದಸ್ಯರನ್ನು ಭಾಗವಹಿಸಿ ಮಾತಾಡ್ಬಿಟ್ಟು ಮತ್ತೆ ಪಾಂಪ್ಲೆಟ್ ಹೊಡ್ಸಮ್ಮ ಅಂದ್ರೆ ನಮ್ಮ ಅಧ್ಯಕ್ಷರ ಗಮನಕ್ಕೆ ತರದೇನೆ ವಾರ್ಡ್ ಸಭೆಗಳು ಮಾಡಿಸಿ ಅಧ್ಯಕ್ಷರು ಯಾವ ಹಳ್ಳಿಗೂ ವಾರ್ಡ್ ಸಭೆಗೆ ಹೋಗ್ಲೇ ಇಲ್ಲ, ಆಹ್ವಾನ ಇಲ್ಲ.
ಆಹ್ವಾನ ಇಲ್ಲ.
ಯಾವ ಕೇಳ್ಬಿಡಿ, ಎಲ್ಲೇ ಇದಾರೆ ಸಾರ್ವಜನಿಕ, ಯಾವ ಹಳ್ಳಿಗೂ ನಾವು ಹೋಗಿಲ್ಲ. ಯಾಕಂದ್ರೆ ನಮ್ ಗಮನಕ್ಕೆ ತಂತೇನೆ ಮಾಡಿದ್ದಾರೆ. ಯಾವ ಹಳ್ಳಿಯಲ್ಲೂ ನಡೆದಿಲ್ಲ ವಾರ್ಡ್ ಸಭೆ, ಮತ್ತೆ ಇಲ್ಲಿ ಗ್ರಾಮ ಸಭೆನೂ ನಡೆದಿಲ್ಲ. ಸಾರ್ವಜನಿಕರು ಎಲ್ಲಮ್ಮ ವಾರ್ಡ್ ಸಭೆಯಲ್ಲಿ ಗ್ರಾಮ ಸಭೆಯಲ್ಲಿ ಅಂತ ಎಲ್ಲ ಕೇಳ್ತಾರೆ. ನಮ್ ಗಮನಕ್ಕೆ ತಂದೆ ಇದ್ದಾಗ ಅವ್ರು ಬಂದ್ ಸೇರಿ ಏನ್ ಮಾತಾಡ್ಬೇಕು ಹೇಳಿ? ಈಗ ಹಳ್ಳಿಯ ಸಮಸ್ಯೆಗಳು ಹೆಂಗ್ ಬಗೆಹರಿಸೋದು? ಕೇಳೋದು ಯಾರನ್ನ? ಹಳ್ಳಿಯ ಸದಸ್ಯರನ್ನ ಕೇಳ್ತಾರೆ. ಈ ಅಮ್ಮನ ಆಫೀಸಲ್ಲಿ ಇವತ್ತು ಇಲ್ಲಿ ಕುಂತ್ಕೊಂಡಿರ್ತಾಳೆ, ನಾಳೆ ಅಲ್ಲಿ ಹೋಗ್ತಾಳೆ, ಅವ್ರನ್ನ ಕೇಳ್ತಾರ ಬಂದು? ನಮ್ಗೆ ಸಭೆಗಳು ಸರಿಯಾಗಿ ನಡೀತಾ ಇಲ್ಲ, NRG ಕೆಲ್ಸಗಳು ನಡೀತಾ ಇಲ್ಲ, ಬರೀ ಸುತ್ತಗಳನ್ನ ಮಾಡ್ಕೊಂಡು ಹೋಗ್ತಾಳೆ, ಸಾರ್ವಜನಿಕರಿಗೂ ಸ್ಪಂದಿಸ್ತಾ ಇಲ್ಲ.
ಗಲಾಟೆ ಮಾಡಿ ನಮ್ಮ ತೆಗಿಸಿದ್ರೆ ಅದು ಜೀರೋ ಆಗುತ್ತೆ.
ಯಾವೊಂದು ನಮ್ಗೆ ಪ್ರತಿ ಒಂದು ಹಳ್ಳಿಯ ಒಂದು ಸಮಗ್ರವಾದ ಒಂದು ಅಭಿವೃದ್ಧಿಗೆ ಐಮನ್ ಸ್ಪಂದಿಸ್ತಾ ಇಲ್ಲ. ಆದ ಕಾರಣ ನಮಗೆ ಐಮನ್ ದಯವಿಟ್ಟು ಐಮನ್ ವರ್ಗಾವಣೆ ಮಾಡಿ ಒಳ್ಳೆಯ ನಮ್ಗೆ ಒಂದು ಅಧಿಕಾರಿನ ಕೊಡ್ಬೇಕು ಅಂತ ಹೇಳಿ ನಮ್ಮ ಎಲ್ಲಾ 13 ಹಳ್ಳಿಯ 14 ಹಳ್ಳಿಯ ಸದಸ್ಯರ ಪರವಾಗಿ, ನಮ್ಮ ಎಲ್ಲಾ ಗ್ರಾಮಸ್ಥರ ಪರವಾಗಿ ನನ್ನ ಒಂದು ಅಧ್ಯಕ್ಷರ ಒಂದು ಬೇಡಿಕೆ, ವರ್ಗಾವಣೆ ಮಾಡಿ ಬೇರೆ ಅಧಿಕಾರಿಗಳು ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂತ ಇದ್ದೀವಿ.
ಈಗ ನಮ್ಮ ಅಧ್ಯಕ್ಷರು ಹೇಳಿರ್ತಕ್ಕಂಥ ಮಾತುಗಳೇನಿದೆ ಅದು ಸತ್ಯಾಂಶ. ನಾವೀಗ 2 ತಿಂಗಳ ಹಿಂದ್ಗಡೆ ಒಂದು ಮೀಟಿಂಗ್ ಮಾಡಿದ್ವಿ. ಆ ಮೀಟಿಂಗಲ್ಲಿ 15ನೇ ಹಣಕಾಸು, ನರೇಗಾ ಆಗ್ಬೋದು, ಇನ್ನು ಸುಮಾರು ವಿಷಯಗಳು, ಸಾರ್ವಜನಿಕರದು, ಈ ಸ್ವತ್ತುಗಳದು ಎಲ್ಲ ಇಟ್ಟಿದ್ವಿ. ಆದರೆ 2 ತಿಂಗಳು ಸಮಯ ತಗೊಂಡ್ರು ಅವರು ನಮ್ಮ ಹತ್ರ. ನಾನು ಯಾವುದೇ ಕೆಲಸನೂ ಉಳಿಸ್ಕೊಳ್ಳೋದಿಲ್ಲ, ಎಲ್ಲ ಪ್ರತಿಯೊಂದು ಕೆಲಸನೂ ನಾನು ಮಾಡಿಕೊಡ್ತೀನಿ, ದಯವಿಟ್ಟು ನನಗೆ ಇಲ್ಲೇ ಇರತಕ್ಕಂಥ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳೋದು. ನಾವೆಲ್ಲ ಸದಸ್ಯರು ಒಪ್ಕೊಂಡ್ವಿ. ಅದಕ್ಕೆ ಒಪ್ಕೊಂಡಿದ್ರು ಕೂಡ ಆ ಮೀಟಿಂಗಲ್ಲಿ ಕೆಲವು ಸಭಾಪತಿಗಳಿದೆ ನೋಡಿ. ಎಂಟೈರ್ ತಾಲೂಕಲ್ಲಿ ಸಭಾಪತಿಗಳು ಅಂದರೆ ನಾವು ಒಂದು ಮೀಟಿಂಗ್ ಅಟೆಂಡ್ ಆದಾಗ ಒಂದು ಗೌರವ ಒಂದು ಕೊಡ್ತಾರೆ ಸಭಾಪತಿ, ಅದನ್ನು ಕೂಡ ಮಾಡಿಕೊಟ್ಟಿಲ್ಲ ನಮಗೆ. ನಾವು ಒಂದು 10 ಕಂಡೀಷನ್ ಹಾಕಿದ್ವಿ. ಆ 10 ಕಂಡೀಷನಲ್ಲಿ ಒಂದೇ ಒಂದು ಕೆಲಸನೂ ಮಾಡಿಕೊಟ್ಟಿಲ್ಲ.
ಈ 2 ತಿಂಗಳಲ್ಲಿ. ಇನ್ನು ಮುಂದಕ್ಕೆ ಇನ್ನೊಂದು 10 ತಿಂಗಳು ನಮ್ಗೆ ಸಮಯ ಇದೆ. ಈ ಇನ್ನೊಂದು 10 ತಿಂಗಳು ಇದೇ ರೀತಿ ಕಳೆದೋದ್ರೆ ಸಾರ್ವಜನಿಕರು ಏನಾಗಬೇಕು, ಇಲ್ಲಿ ಇರ್ತಕ್ಕಂಥ ಮೆಂಬರ್ಸ್ ಏನಾಗಬೇಕು? ದಯವಿಟ್ಟು ನಿಮ್ಗೆಲ್ಲ ಬೇರೆ ಕಡೆ ಹುಡ್ಕೊಂಡು ನಿಮ್ಮ ಕೆಲಸ ನೀವು ಹುಡ್ಕೊಂಡೋಗಿ ನಮಗೆ EO ಅವರಾಗ್ಬೋದು, ಇಲ್ಲ CEO ಅವರು ಬೇರೆಯವ್ರನ್ನ ವರ್ಗಾವಣೆ ಮಾಡಿಕೊಟ್ರೆ ನಮ್ಮ ಕೆಲಸ ನಾವು ಕಾರ್ಯ ಮಾಡ್ಕೊಂಡು ಹೋಗ್ತೀವಿ ಅನ್ನೋದನ್ನ ನಾನು ಈ ಒಂದು ವಿಷಯನ ಮುಟ್ಟಿಸ್ತಾ ಇದ್ದೀನಿ.
ಸರ್, ಅಧ್ಯಕ್ಷರು ಆರೋಪ ಮಾಡಿದ್ರು, ಈಗಿರುವಂತ PDO ಅವರ ಒಂದು ಅಧಿಕಾರ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ, ಜೊತೆಗೆ ಸಾರ್ವಜನಿಕರಿಗೆ ಯಾವ ರೀತಿ ಸ್ಪಂದಿಸ್ತಾ ಇಲ್ಲ ಅನ್ನೋದು ಹೇಳ್ತಾ ಇದ್ದಾರೆ.
ಖಂಡಿತ.
ಅದು ಎಷ್ಟು ಮಾತ್ರ ಸತ್ಯ?
2022 7ನೇ ತಿಂಗಳ ಎಮ್ಮ ಬಂದಿದ್ದು. ಇನ್ನೊಂದು 3-4 ತಿಂಗಳಾದ್ರೆ 3 ವರ್ಷ ಆಯಿತು. 3 ವರ್ಷದಲ್ಲಿ ಶೂನ್ಯ. ನಾವಂತೂ ಏನೂ ಮಾಡಿಲ್ಲ, ಏನೂ ಇಲ್ಲ, ಶೂನ್ಯ. ಅಂತ ಒಂದು PDO ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿದ್ರೆ ಪಂಚಾಯತಿಗಳು ಡೆವಲಪ್ ಆಗಲ್ಲ, ಅಲ್ಲಿನ ಪಬ್ಲಿಕ್ಕು ಏನು ಕೆಲಸ ಕಾರ್ಯಗಳು ನಡೆಯೋದಿಲ್ಲ. ಇಷ್ಟು ಮಾತ್ರ ಹೇಳ್ತೀನಿ. ರಾಜ್ಯದಲ್ಲಿ 6239 ಗ್ರಾಮ ಪಂಚಾಯತಿಗಳಿವೆ. ಈ ಗ್ರಾಮ ಸಭೆ ಅನ್ನೋದು ಪ್ರತಿ ವರ್ಷನೂ ಮಾಡಿ ಮುಗಿಸ್ಬೇಕು. ಎಂಟೈರ್ ನಮ್ಮ ರಾಜ್ಯದಲ್ಲಿ 6239 ಗ್ರಾಮ ಪಂಚಾಯತಿಗಳಲ್ಲಿ 3 ಪಂಚಾಯತಿಗಳು ಮಾತ್ರ ಗ್ರಾಮ ಸಭೆ ನಡೆದಿಲ್ಲ. ಅದರಲ್ಲಿ ಈ ಊರುಕುಂಟೆ ಮಿಟ್ಟೂರು ಒಂದು. ಆ ಮೂರರಲ್ಲಿ ನಮ್ಮ ತಾಲೂಕ್ದೇ ಎರಡಿದೆ, ಇನ್ನೊಂದು ಬೇಡ ನಮಗೆ, ಗೊತ್ತಾಯ್ತಾ? ಮತ್ತೆ ಕೋಲಾರ ತಾಲೂಕಲ್ಲಿ ಒಂದು. ಇನ್ನು 6239 ಪಂಚಾಯತಿಗಳಲ್ಲಿ ಎಲ್ಲಾ ಕಡೆ ಮಾಡಿದ್ದಾರೆ ಅಂದ್ರೆ ಅಲ್ಲಿನ ಅಧಿಕಾರಿಗಳು ಹೆಂಗಿದ್ದಾರೆ, ಈ ಅಧಿಕಾರಿ ಹೆಂಗಿದ್ದಾರೆ? ಉದಾಹರಣೆ ಇಷ್ಟೇ. ಇವರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಸಣ್ಣ ಉದಾಹರಣೆ.
ಈ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿ 14 ಗ್ರಾಮಗಳ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸಾರ್ವಜನಿಕರು ಇಲ್ಲಿ ಯಾಕಪ್ಪ ಸೇರಿದ್ದೀವಿ ಅಂತಂದ್ರೆ, ಇಲ್ಲಿನ ಅಭಿವೃದ್ಧಿ ಶೂನ್ಯ. ಇನ್ನ ಬರೀ ಕೇವಲ 8-10 ತಿಂಗಳಿದೆ ಅಷ್ಟೇ. ಈ 2.5 ವರ್ಷದಿಂದ ಅಮ್ಮ ಒಂದೇ ಒಂದು ರೂಪಾಯಿ ಕೆಲಸ ಮಾಡಕ್ ಬಿಡ್ಲಿಲ್ಲ ಯಾರನ್ನೂ. ಸಾರ್ವಜನಿಕರಿಗೂ ಏನು ಅನುಕೂಲ ಮಾಡಲಿಲ್ಲ. ನಮ್ಮನ್ನ ಗೆಲ್ಸಿ ಕಳ್ಸಿದ್ದ ಜನ ಏನೋ ಒಂದು ಕೆಲಸ ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಆಸೆ ಇಟ್ಕೊಂಡು ಕಳ್ಸಿದ್ರು. ನಾವು ಅವ್ರ ಆಸೆನ ಪೂರೈಸಕ್ಕಾಗಿಲ್ಲ. ಇಂಥ ಅಧಿಕಾರಿಗಳು ನಮ್ಮ ಪಂಚಾಯತಿಲೆಲ್ಲ ಇಡೀ ಜಿಲ್ಲೆನಲ್ಲೇ ಇಡಬಾರ್ದು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ನಾನು ಬೇಡ್ಕೊಂತೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಈ ಅಮ್ಮ ಯಾವತ್ತು ಕೆಲಸ ಮಾಡಿಲ್ಲ ಆವತ್ತಿಂದ ಇದುವರೆಗೂ 60 ಅರ್ಜಿಗಳು ಕೊಟ್ಟಿದ್ದೇವೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ. ಯಾವುದೇ ಕ್ರಮ ಕೈಗೊಂಡಿಲ್ಲ. ಬರೀ ತನಿಖೆ ತನಿಖೆ ಅಂತ ನೋಟಿಸ್ ಕೊಟ್ಟು ಒಟ್ಟು 17 ನೋಟಿಸ್ ಕೊಟ್ಟಿದ್ದಾರೆ. ಒಂದೇ ಒಂದು ಕೂಡ ಎಮ್ಮ ಉತ್ತರ ಕೊಟ್ಟಿಲ್ಲ. ಇದುವರೆಗೂ ದಾಖಲೆನೂ ಒದಗಿಸಿಲ್ಲ. ಹಿಂಗಾಗಿ ನಮ್ಮ ಪಂಚಾಯತಿನಲ್ಲಿ ಎಷ್ಟು ವರ್ಷ ಅಂತ ಅಮ್ಮನ್ನ ನೋಡೋದು. ದಯವಿಟ್ಟು ಅಮ್ಮನ ಇಲ್ಲಿಂದ ಕಳ್ಸ್ಕೊಡಿ, ನಮಗೆ ಬೇರೆ PDOನ ಹಾಕೊಡಿ. ನಮ್ಮ ಗ್ರಾಮಗಳನ್ನ, ಕಟ್ಟ ಕಡೆಯ ಗ್ರಾಮಗಳನ್ನ ಹಾಗೆ ಉದ್ಧಾರ ಮಾಡೋಕ್ಕಾದ್ರೂ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತನ, ತಾಲೂಕಾಡಳಿತನ ನಾವು ಕೇಳ್ಕೊಂತೀವಿ. ಇದಿಲ್ಲ ಅಂದ್ರೆ ನಮ್ಮ ಹೋರಾಟ ಇನ್ನ ತೀವ್ರವಾಗಿ ಮಾಡ್ತೀವಿ. ಎಲ್ಲ ದಲಿತ ಪರ ಸಂಘಟನೆಗಳು, ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಬೆಂಬಲ ಕೋರಿದ್ದೇವೆ ಆಲ್ರೆಡಿ. ನಮ್ಮ ಬೇಡಿಕೆ ಈಡೇರ್ಲಿಲ್ಲ ಅಂದ್ರೆ ನಾವು ಹಂತ ಹಂತವಾಗಿ ಇದನ್ನ ಮುಂದಕ್ಕೆ ತಗೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ, ತಮ್ಮ ವಾಹಿನಿ ಮೂಲಕ ತಿಳಿಸ್ತಾ ಇದ್ದೀವಿ.
ಜಮಾಬಂದಿ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಮೇಲಧಿಕಾರಿಗಳಿಂದ ಆರ್ಡರ್ ಬಂದ್ಮೇಲೆ ಜಮಾಬಂದಿ ನಡೆಸಿದ್ರು. ಜಮಾಬಂದಿ ಒಳಗೆ ಸ್ಪಷ್ಟವಾಗಿ ಸಾರ್ವಜನಿಕರು, PDO ಮತ್ತು ಅಧ್ಯಕ್ಷರು ಎಲ್ಲರೂ ಸೇರಿ SC ST ಹಣನ ಅನುದಾನ ಇಟ್ಟಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಬರ್ಸಿದ್ರು. ಆಗ್ಲೇ ನೋಡಲ್ ಅಧಿಕಾರಿನೂ ಸೇಮ್ ಬರ್ದಿದ್ದಾರೆ, ಇವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿ, SC ST ಅನುದಾನ ಇಡ್ತಾ ಇಲ್ಲ, ಅಂಗವಿಕಲರ ಅನುದಾನ ಇಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಇದುವರೆಗೂ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಯಾವ ಅಧಿಕಾರಿನೂ. ಸುಮಾರು ಅಂದ್ರೆ 8 ತಿಂಗಳಾಗಿದ್ದಾರೆ ಅದನ್ನ ಕಳಿಸಿ, ಇದುವರೆಗೂ ಆ ರಿಪೋರ್ಟ್ ಕಳಿಸಿ 8 ತಿಂಗಳಾದ್ರೂ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ. ಮೇಲಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಾವು.
ನಮಸ್ಕಾರ. ಏನು ಈ ದಿನ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂಗೆ ಎಲ್ಲ 14 ಗ್ರಾಮ ಪಂಚಾಯತಿ ಸದಸ್ಯರುಗಳಾಗ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮಸ್ಥರು ಎಲ್ಲರೂ ಸೇರಿ ಒಗ್ಗೂಡಿ ಈ ಪಂಚಾಯತಿನ ಉನ್ನತ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕಂತ ನಿರ್ಧಾರ ಇತ್ತು. ಏನು ಈ ಪದ್ಮಾ ಮೇಡಮ್ ಅನ್ನೋರು ಒಂದು 2 ವರ್ಷದಿಂದ ಬಂದರು. ಆ ಯಮ್ಮ ಬಂದಾದ ಮೇಲೆ ಬಂದ ತಕ್ಷಣ ಸಪ್ಲೈ ಬಿಲ್ಗಳಿತ್ತು. ಆ ಸಪ್ಲೈ ಬಿಲ್ ಪೀಡ್ ಮಾಡಿದ್ದ ಅಮೌಂಟನ್ನೇ ಡಿಲೀಟ್ ಮಾಡೋದು ಆ ಥರ ಎಲ್ಲ ಕ್ಲಿಯರ್ ಮಾಡಿಬಿಟ್ರು. ಆ ಒಂದು ವಿಚಾರದಲ್ಲಿ ಯುವ ಸಾಹೇಬರು ಎಲ್ಲ ಬಂದು 4-5 ಸಲ ಪಂಚಾಯತಿ ಬಡ ಬುದ್ಧಿ ಹೇಳಿದೆ, ಸರಿಪಡ್ಕೊಂತೀನಿ ಸರಿಪಡ್ಕೊಂತೀನಿ ಎಲ್ಲಾದ್ರಲ್ಲೂ ಇಷ್ಟ ಅಮ್ಮ ಮಾಡ್ತೀನಿ ಅಂತಾಳೆ ಅಷ್ಟೇ, ಒಂದು ಕೆಲಸನೂ ಮಾಡಲ್ಲ. 6 ತಿಂಗಳಿಂದ ಮಿಡ್ಜಾನಲ್ಲಿ ಒಂದು ಅನಾಹುತ ಆಯಿತು, ಸ್ಟೇಟ್ ವಿಷಯ ಆಯಿತು. ಎಲ್ಲಿಂದ ಬಂದು ಅವ್ರನ್ನ ಸಸ್ಪೆಂಡ್ ಮಾಡಿದ್ರು. ಕೂಡಲೇ ಅಮ್ಮನ ರದ್ದು ಬೇರೆ ಒಂದು PDO ಹಾಕಿದ್ರು. ಒಂದೇ ತಿಂಗಳಲ್ಲಿ ಅಮ್ಮನ ಹೋಗಿ ಬೇರೆ ಸ್ಟೇ ತಗೊಂಡ್ಬಂದು ಎಲ್ಲ ನಮ್ಮ ಪಂಚಾಯತಿ ಮೇಲೆ ಹಠ ಸಾಧಿಸ್ತೀನಿ, ಯಾರು ನನ್ನ ಮೇಲೆ ಇದು ಮಾಡ್ತಾರಂತ ಮೆಂಬರ್ಗಳನ್ನೆಲ್ಲ ಒಂಥರ ಇದು ಮಾಡ್ಕೊಂಡು ದೂಷಣೆ ಮಾಡ್ಕೊಂಡು ಅಮ್ಮ ಇಲ್ಲಿ ಬಂದು ಸೇರ್ಕೊಂಡವಳೆ. 1 ರೂಪಾಯಿ ಇಲ್ಲಿ ತನಕ ಒಂದು ಕೆಲಸ ಆಗಿಲ್ಲ. 15ನೇ ಹಣಕಾಸು ಎಷ್ಟೋ ಇದೆ ಅಮೌಂಟ್, ಅದನ್ನ ಖರ್ಚು ವೆಚ್ಚಗಳಿಗಾಗಲಿ ಅಭಿವೃದ್ಧಿ ಅದಕ್ಕೆ ಇದಕ್ಕೆ ಯಾವುದಕ್ಕೂ ಉಪಯೋಗಿಸೋಕ್ಕೂ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಮೆಂಬರ್ಗಳನ್ನ ಒಂದು ಫೋನ್ ಮಾಡಿ ನಿಮ್ಮ ಸಮಸ್ಯೆ ಏನಿದೆ ಅನ್ನೋದು ಆಯಮ್ನಲ್ಲಿ ಇಲ್ಲ. ಯಾರಾದ್ರೂ ಮೆಂಬರು ಮಾತಾಡ್ಬೇಕಂತ ಬಂದ್ರೆ ಆಯಮ್ನ ಹೋಗಿ ಆಚೆ ಒಂದು ಆಫೀಸ್ ರೂಮಲ್ಲಿ ಕೂತ್ಕೊಂಡ್ಬಿಡ್ತಾಳೆ. ಸ್ಟಾಫ್ ಅನ್ನು ಒಂದು ಕರೆಕ್ಟಾಗಿ ಹೇಳ್ಕೊಂಡು ಹೋಗ್ತಾ ಇಲ್ಲ. ಇಲ್ಲಿಂದ ಸ್ಟಾಫ್ ಕೂಡ ಎಲ್ಲ ಅದು ಒಂದು ಇದಾಗ್ಬಿಟ್ಟಿದೆ, ಜವಾಬ್ದಾರಿ ಇಲ್ಲ, ಆ ಥರ ಮಾಡ್ಕೊಂಡು ಹೋಗಿದ್ದಾಳೆ. ಕೂಡಲೇ ಈ ಯಮ್ಮನ್ನ ಇಲ್ಲಿಂದ ವರ್ಗಾವಣೆ ಮಾಡಲೇಬೇಕು, ಬೇರೆ ಅಧಿಕಾರಿ ಇಲ್ಲಿ ಬರಲೇಬೇಕು. ಇಲ್ಲ ಅಂದ್ರೆ ಇವು ಒಂದು ಹೋರಾಟ ತೀವ್ರವಾಗಿ ಆಗತ್ತೆ. ಇದು ಜಾಸ್ತಿ ಹೆಚ್ಚು ಕಮ್ಮಿ ಮಾಡ್ದಿರ ಕೂಡಲೇ ಯುವ ಸಾಹೇಬ್ರು ಇವ್ರನ್ನ ಬೇಗ ವರ್ಗಾವಣೆ ಮಾಡಿ ಬೇರೆ ಅಧಿಕಾರಿನ ಆಗ್ಬೇಕಂತ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಇನ್ನೊಂದು ವಿಚಾರ, ಇಲ್ಲಿ ಸರಿಯಾಗಿ ಗ್ರಾಮ ಸಭೆಗಳು ವಾರ್ಡ್ ಸಭೆಗಳು ನಡೀತಾ ಇಲ್ಲ ಅನ್ನೋ ಒಂದು ಆರೋಪನ ಹೇಳ್ತಾ ಇದ್ದಾರೆ. ಅದು ಯಾವ ರೀತಿ ನಡೀತಾ ಇದೆ?
ನಿಜ ನಿಜ, ಎಲ್ಲಾ ಊರುಗಳಲ್ಲಿನೂ ಗ್ರಾಮ ಸಭೆ ಮಾಡ್ಬೇಕನ್ನೋದು ನಾವೆಲ್ಲ ಒಂದು ಲೆಟರ್ ಮಾಡಿ ಇದು ಮಾಡಿದ್ವಿ.
ಇಲ್ಲ ಎಷ್ಟು ತಿಂಗಳು ಎಷ್ಟು ವರ್ಷ ಆಯ್ತು?
ಆಯಮ್ಮ ಯಾರಿಗೆ ಗೊತ್ತಿಲ್ಲದೆ ಊರಿಗೆ ಬಂದ್ಬಿಡೋದು, ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗೊತ್ತಿರಲ್ಲ, ಕರ್ಕೊಂಡ್ ಬಂದ್ಬಿಟ್ಟು ಬ್ಯಾನರ್ ಹಾಕ್ಬಿಡೋದು, ಫೋಟೋ ತಗೊಳಕ್ ಬಂದ್ಲು.
ಎಕ್ಸಾಂಪಲ್, ನಮ್ಮ ಬಂಡಳಿಗೆ ಬಂದ್ರು. ನಮ್ಮ ಊರಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಜಾಸ್ತಿ ಇತ್ತು. 3 ವರ್ಷ ಆಯ್ತು, ಒಂದು ಮೋಟ್ರ್ ಅಲ್ಲಿ ಬಿದ್ದೋಗಿದೆ. ಅದ್ನ ಎತ್ತಬೇಕು ಅಂತೇಳಿ ಎಡಿ ಹೇಳಿದ್ದಾರೆ, ಎಡಿ ಸರ್ ಹೇಳಿದ್ದಾರೆ, ಎಡಿ ಎಲ್ಲಾರ ಹೇಳಿದ್ದಾರೆ, ಇಒ ಸಾಹೇಬ್ರು ಹೇಳಿದ್ದಾರೆ. ಆ ಯಮ್ಮ ಮನಸ್ಸು ಎತ್ತಿನ ಅಂತೇಳಿ ಅಷ್ಟೇ, ಅದನ್ನ ಎತ್ತಿ ಬದಲಾಯಿಸಿಲ್ಲ. ಯಾವುದಕ್ಕೂ ನಮ್ಗೆ ಸ್ಪಂದಿಸಲ್ಲ. ನಾವು ಅಲ್ಲಿ ನಿಮ್ ಗ್ರಾಮ ಸಭೆ ಮಾಡೋದ್ರಿಂದ ಏನು ಉಪಯೋಗ ಇಲ್ಲಮ್ಮ, ನೀವು ಮಾಡೋದು ಬೇಕಾಗಿಲ್ಲ, ನಮ್ಮೂರ್ಗೆ ಏನು ಅನುಕೂಲ ಮಾಡಬಿಲ್ಲ, ಮಾಡಬೇಡ್ರಿ ಅಂತ. ಯಾವುದೇ ಹಳ್ಳಿನಲ್ಲೂ ಗ್ರಾಮ ಸಭೆ ನಡೆದಿಲ್ಲ. ಜನರು ನಮ್ಮನ್ನ ಏನ್ ಮಾಡ್ತಾ ಇದ್ರು ಊರುಗಳಲ್ಲಿ, ನೀವು ಕೆಲಸ ಮಾಡ್ತಾ ಇದ್ರ, ನಮ್ಮನ್ನು ಏನು ಅವ್ರಿಗೆ ಉತ್ತರ ಹೇಳಕ್ಕೂ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಆ ರೀತಿ ಯಮ್ಮ ನಡ್ಕೊಂಡು ಒಂದು ಗ್ರಾಮ ಸಭೆ ಆಗ್ಲಿ ವಾರ್ಡ್ ಸಭೆ ಆಗ್ಲಿ ನಡೆದಿಲ್ಲ ಇಲ್ಲಿ ತನಕ.
ಈಗ ಇರುವಂತ PDO ಅವರ ಅಧಿಕಾರ ಅವಧಿಯಲ್ಲಿ ಒಂದು ಸಲನೂ
ಇಲ್ಲ, ಇಲ್ಲ, ನಡೆದಿಲ್ಲ. ಹಾಗಾಗಿ ಕೂಡಲೇ ಯಮ್ನ ಇಲ್ಲಿಂದ ವರ್ಗಾವಣೆ ಮಾಡಲೇಬೇಕು, ಬೇರೆ ಅಧಿಕಾರಿಗಳು ಇಲ್ಲಿ ಬರಲೇಬೇಕು. ಈ ಕೂಡಲೇ ಎಚ್ಚೆತ್ತುಕೊಂಡು ಯುವ ಸಾಹೇಬರು ಅವ್ರನ್ನ ವರ್ಗಾವಣೆ ಮಾಡಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಮುಂದಿನ ಹೋರಾಟ ತೀವ್ರವಾಗಿ ಆಗತ್ತೆ, ಇದನ್ನ ಫಲಿತಾಂಶ ಜಾಸ್ತಿ ಆಗತ್ತೆ. ದಯವಿಟ್ಟು ಕೂಡಲೇ ಇವರನ್ನ ನೀವು ವರ್ಗಾವಣೆ ಮಾಡಲೇಬೇಕಂತ ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ.